ನ್ಯೂಸ್ ಫೈವ್ಗೆ ಸ್ವಾಗತ. ಕೋಲಾರದಲ್ಲಿ ಕಾಂಗ್ರೆಸ್ನ ದಲಿತ ಶಾಸಕರ ಮನೆ ಎದುರು ಪ್ರತಿಭಟನೆ ನಡೆಸಲಾಗ್ತಿದೆ. ದಲಿತ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ಹಾಗೂ ದಲಿತ ಮುಖಂಡ ಎಸ್ ವೆಂಕಟೇಶ್ ನೇತೃತ್ವದಲ್ಲಿ ಬಂಗಾರಪೇಟೆಯ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹಾಗೂ ಕೆಜಿಎಫ್ ಶಾಸಕಿ ರೂಪಕಲಾ ನಿವಾಸದ ಎದುರು ಪ್ರತಿಭಟನೆ ಮಾಡಲಾಗ್ತಿದೆ. ಎಸ್ಸಿ ಎಸ್ಟಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿಕೊಂಡಿರೋದನ್ನು ವಿರೋಧಿಸಿ ಬಂಗಾರಪೇಟೆ ವಿವೇಕಾನಂದ ನಗರದಲ್ಲಿರ್ತಕ್ಕಂಥ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹಾಗೂ ಕೆಜಿಎಫ್ನ ವಿವೇಕನಗರದಲ್ಲಿರ್ತಕ್ಕಂಥ ಶಾಸಕಿ ರೂಪಕಲಾ ನಿವಾಸದ ಎದುರು ಇದೀಗ ಎರಡು ತಂಡಗಳಾಗಿ ಬಂಗಾರಪೇಟೆ ಶಾಸಕ ಹಾಗೂ ಶಾಸಕಿ ಮನೆಯ ಎದುರು ಪ್ರತಿಭಟನೆ ಮಾಡಲಾಗ್ತಿದೆ. ಹೊತ್ತಿ ಉರಿತಿದೆ ನಮ್ಮ ಮನೆ, ಚಲೋ ದಲಿತ ಶಾಸಕರ ಮನೆ ಅನ್ನೋ ಘೋಷವಾಕ್ಯದ ಅಡಿ ಒಂದು ಪ್ರತಿಭಟನೆಯನ್ನು ನಡೆಸಲಾಗ್ತಿದ್ದು, ಸಂಜೆಯವರೆಗೂ ಕೂಡ ದಲಿತ ಶಾಸಕರ ಮನೆ ಎದುರು ಪ್ರತಿಭಟನೆ ಮಾಡಲು ನಿರ್ಧಾರ ಮಾಡಲಾಗಿದೆ. ರಾಜ್ಯ ಸರ್ಕಾರ ಎಸ್ಸಿ ಎಸ್ಟಿ ಸಮುದಾಯದ ಅನುದಾನವನ್ನು ಸಮಾಜದ ಅಭಿವೃದ್ಧಿಗೆ ನೀಡುವಂತೆ ಒತ್ತಾಯಿಸಿ ಈ ಒಂದು ಪ್ರತಿಭಟನೆ ನಡೆಸಲಾಗ್ತಿದೆ.
ಯಾರನ್ನು ನಾನು ಓದ್ತೀನಿ. ನಾನು ರಾಜ್ಯದಲ್ಲಿ ಪ್ರತಿ ವರ್ಷ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ನಿಗದಿಯಾಗುತ್ತಿರುವ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನು, ಇಪ್ಪತ್ತು ಸಾವಿರ ಕೋಟಿಗಳಿತ್ತು, ಅದನ್ನ ಈಗ ನೀವು ಮೂವತ್ತೊಂಬತ್ತು ಸಾವಿರ ಕೋಟಿ ಮಾಡಿದಿರಿ ಮತ್ತು ಅದನ್ನೆಲ್ಲ ಮತ್ತೆ ಕಿತ್ಕೊಳ್ತಾ ಇದ್ದೀರಿ. ಇರಲಿ, ವಿವಿಧ ಇಲಾಖೆಗಳಡಿ ಪರಿಶಿಷ್ಟ ಜಾತಿಯವರ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ಆಯವ್ಯಯದಲ್ಲಿ ನಿಗದಿಪಡಿಸಲಾಗ್ತದೆ. ಬಜೆಟ್ ಅಲ್ಲಿ ಎಷ್ಟು? ಇಪ್ಪತ್ತು ಸಾವಿರ ಕೋಟಿ. ಇವರು ಬಹಳ ಹಿಂದಿನ ಬರೀತಾ ಇದ್ದಾರೆ, ಎರಡ್ ಸಾವಿರದ ಹನ್ನೊಂದರದ್ದು ಬರೀತಾ ಇದ್ದಾರೆ. ಈ ಹಣವನ್ನು ಎಲ್ಲಾ ಇಲಾಖೆಯವರು ಪಾರದರ್ಶಕತೆಯಿಂದ, ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಉದ್ದೇಶಿತ ಯೋಜನೆಗಳಿಗೆ ವೆಚ್ಚ ಮಾಡಿದ್ರೆ ಬಹುಶಃ ಇಲ್ಲಿಯವರೆಗೆ ಸಮಾಜದಲ್ಲಿ ಇವರ ಆರ್ಥಿಕ ಸಬಲೀಕರಣದಲ್ಲಿ ಹೆಚ್ಚಿನ ಅಭಿವೃದ್ಧಿಯಾಗಿ ಬಡತನದ ಪ್ರಮಾಣ ತೀರಾ ಕಡಿಮೆಯಾಗಿ ಆರ್ಥಿಕ ಸಮಾನತೆ ಜಾರಿಯಾಗಬೇಕಿತ್ತು. ಹಾಗೆಯೇ ಸುಧಾರಣೆಯನ್ನು ಸಹ ಕಾಣಬಹುದಾಗಿದೆ. ಆದರೆ ವಾಸ್ತವವಾಗಿ ಯೋಜನೆಗಳಲ್ಲಿ ವಿನಿಯೋಗ ಆಗ್ತಾರ ಹಣ ಪ್ರಾಮಾಣಿಕವಾಗಿ ಅರ್ಹ ಫಲಾನುಭವಿಗಳಿಗೆ, ಅರ್ಹ ಕುಟುಂಬಗಳಿಗೆ ಲಭ್ಯವಾಗ್ತಾ ಇಲ್ಲ. ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವ ಜವಾಬ್ದಾರಿ ಸ್ಥಾನದಲ್ಲಿರುವ ರಾಜಕಾರಣಿಗಳು, ಅಧಿಕಾರಿಗಳು ಹಾಗೂ ಮಧ್ಯವರ್ತಿಗಳು ದಲ್ಲಾಳಿಗಳಿಂದ ಈ ಹಣದಲ್ಲಿ ಬಹುಪಾಲು ಹಣವು ಭ್ರಷ್ಟಾಚಾರದಿಂದ ಅವರ ಜೇಬಿಗಿಳಿದು ನಿಜವಾದ ಅರ್ಹರಿಗೆ ದ್ರೋಹವಾಗುತ್ತಿದೆ. ಬೇಲಿಯೇ ಎದ್ದು ಹೊಲವನ್ನು ಮೇಯುವ ಈ ರೀತಿಯಲ್ಲಿ ಸಮುದಾಯಗಳಿಗೆ ಸೇರಿದ ರಾಜಕಾರಣಿಗಳು, ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅನೇಕ ಸಂಘಟನೆಗಳಲ್ಲಿ ಈ ವರ್ಗದವರ ಹಿತರಕ್ಷಣಾ ಸಂಘಗಳನ್ನು ಅಂಬೇಡ್ಕರ್ ನಾಮಧೇಯವನ್ನು ಪ್ರತಿನಿಧಿಸುವ ಅನೇಕ ಕಾರ್ಯಕರ್ತರು, ಇದು ನಮ್ಗೆ ಹೇಳ್ತಾ ಇರೋ ಮಾತು ಮುನಿಯಪ್ಪನವರು, ದಲ್ಲಾಳಿಗಳ ರೂಪದಲ್ಲಿ ಅಧಿಕಾರಿಗಳ ಹಾಗೂ ರಾಜಕಾರಣಿಗಳ ಶಾಮೀಲಾಗಿ ದಲಿತರಿಗೆ ಮೀಸಲಾದ ಹಣವನ್ನ ಅವರ ಸ್ವಬಂಧುಗಳಿಗೆ ಲಪಟಾಯಿಸುವ ದಂಧೆಯಿಂದ ನಿಜವಾಗಿ ಅರ್ಹತೆ ಇರುವ ಸಮುದಾಯದ ಬಡವರ ಅನ್ನಕ್ಕೆ ಕೈ ಹಾಕಿ ಅವರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿದೆ. ಇದನ್ನ ದಯಮಾಡಿ ಈ ಪುಸ್ತಕ ನೀವು ಓದಲೇಬೇಕು, ಆಗ್ಲೇ ಅರ್ಥ ಆಗುತ್ತೆ ಯಾವ್ಯಾವ ರೀತಿಯಲ್ಲಿ ಮೋಸ ಮಾಡ್ಲಾಗ್ತದೆ. ಸಂಖ್ಯೆ ಮುಖ್ಯ ಅಲ್ಲ ನನ್ನ ಪ್ರಕಾರ. ಇವತ್ತು ಆ ದಲಿತ ಚಳುವಳಿಯ ಕಾವು ಇದ್ದಿದ್ರೆ, ಅದಕ್ಕೆ ವಿವೇಕ ಇದ್ದಿದ್ರೆ, ಅದರ ಪ್ರಜ್ಞೆ ಇದ್ದಿದ್ರೆ, ಆ ನಾಯಕರು ಇವತ್ತನ್ನ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದ್ದಿದ್ರೆ ಇಲ್ಲಿ ಐದು ಸಾವಿರ ಜನರ ಹೋರಾಟ ಇರ್ತಿತ್ತು.
ಐದು ಸಾವಿರ ಜನರ ಹೋರಾಟನ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಹಂತದಲ್ಲಿ ನಾವು ತಂದೆ ತರ್ತೀವಿ. ನೀವು ಬ್ಯಾರಿಕೇಡ್ಗಳ ಮೂಲಕ ನಮ್ಮನ್ನು ತಡೆಯೋಕ್ಕಾಗಲ್ಲ, ಇಷ್ಟೆಲ್ಲ ಪೊಲೀಸರ ಮೂಲಕ ನೀವು ನಮ್ಮನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಅಗತ್ಯ ಇರಲಿಲ್ಲ. ಸೌಹಾರ್ದಯುತ ಮುಗಿಬಿದ್ದಿತ್ತು. ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರಿಗೆ ವಿವೇಕ ಇಲ್ಲ ಅನ್ನೋದನ್ನು ಹೇಳ್ತೇನೆ. ನಿಮಗೆ ಪೊಲೀಸ್ ಪ್ರದರ್ಶನ ಇದೆ, ಅಗತ್ಯ ಇರಲಿಲ್ಲ. ನಮ್ಮ ಹತ್ರ ಈ ಕರಪತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಂಬುಗಳು ತಂದಿದ್ದೀವ ನಾವು? ಇದೆಯಾ ನಮ್ಮ ಕೈಲಿ ಬಾಂಬುಗಳಿದೆಯಾ? ಲಾಠಿಗಳಿದೆಯಾ? ಅಸ್ತ್ರಗಳಿದೆಯಾ? ಬರಿಗೆ ಇಲ್ಲಿ ಬಂದಿದ್ದೀವಿ, ಆತಿಥ್ಯ ನೀಡಬೇಕಾದ ನಿಮ್ಮ ಕರ್ತವ್ಯ ಆಗಿತ್ತು. ನೀವು ನಮ್ಮ ಸವಲತ್ತಿನ ಮೂಲಕ ಆಗಿರೋರು. ನೀವು ನಿಮ್ಮ ಈ ಮಹಲಿಂದ ಹಿಡ್ಕೊಂಡು, ನಿಮ್ಮ ಅಧಿಕಾರದಿಂದ ಹಿಡ್ಕೊಂಡು, ನಿಮ್ಮ ಎಸ್ ಎನ್ ಸಿಟಿಯಿಂದ ಹಿಡ್ಕೊಂಡು ಎಲ್ಲ ಸಂಪತ್ತಿಗೂ ಮೂಲ ಕೂಡ ಬಾಬಾ ಸಾಹೇಬ್ರು ಕಲ್ಸಿರುವಂಥ ಈ ಮೀಸಲಾತಿ ಸವಲತ್ತಿನಿಂದ ನೀವು ಪಡ್ಕೊಂಡಿದ್ದೀರಿ. ನೀವು ನೀವು ಏನೇನು ಕೊಟ್ಟಿದ್ದೀರಿ ದಲಿತ ಸಮುದಾಯಕ್ಕೆ ಅನ್ನೋದನ್ನ ನೀವೇ ಒಂದು ಶ್ವೇತಪತ್ರ ಹೊರಡಿಸಿ ನಾರಾಯಣ ಸ್ವಾಮಿ ಅವರೇ. ನೀವು ಮಾತಾಡುವಾಗ ನನ್ಗೇನು ಹೇಳಿದ್ರಿ? ಎಂಟೂವರೆ ತನಕ ನಾನು ಇರ್ತೀನಿ, ನಮ್ಮ ನಿವ ನಮ್ಮ ಎಸ್ ಎನ್ ಸಿಟಿ ಮುಂಭಾಗಕ್ಕೆ ಬನ್ನಿ, ಅಲ್ಲಿ ನೀವು ಹೋರಾಟ ಮಾಡಿ, ನಿಮ್ಮ ಇದನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರಿ. ನಾನು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟೆ, ನಾನು ಬೆಲೆ ಕೊಟ್ಟೆ ನಾನು. ಆ ಕಾರಣಕ್ಕಾಗಿ ನಾವು ಅಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ನಂತರ ಬದಲಾಯಿಸಿದ್ರಿ, ಇಲ್ಲಿ ಬಂದಿದ್ದೀವಿ. ಈಗ ನಾವು ಹೇಳ್ತಾ ಇರೋದೇನು ಅಂತಂದ್ರೆ, ಇದು ಇವತ್ತು ಆರಂಭ ಆಗ್ತಾ ಇರೋಂಥ ಚಳುವಳಿ. ಇನ್ನು ಮುಂದಿನ ಹಂತದಲ್ಲಿ ಐದು ಸಾವಿರ ಜನರ ಜೊತೆಗೆ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ. ಬರೆದಿಟ್ಟುಕೊಳ್ಳಿ ನಿಮ್ಮ ಗೋಡೆಯ ಮೇಲೆ. ಅಲ್ಲಿವರೆಗೂ ಈ ಮನವಿ ಪತ್ರ ಮತ್ತು ಇದನ್ನ ನಿಮ್ಮ ಗೋಡೆಗೆ ಅಂಟಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಇವತ್ತು ಏನು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಕಾರ್ಯಕರ್ತರು, ನಾಯಕರು ದಯಮಾಡಿ ನಿಮ್ಮ ತಿಳುವಳಿಕೆಗಳು ಕಡಿಮೆ ಇರೋದ್ರಿಂದಾಗಿ, ನೀವು ತಿಳಿದುಕೊಳ್ಳೋಕೆ ಬಯಸದೇ ಇರೋದ್ರಿಂದಾಗಿ ನಮ್ಮ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಎನ್ ಸಿ ಮುನಿಯಪ್ಪನವರು ಬರೆದಿರುವಂಥ ಪುಸ್ತಕ.